ಸುಮಾರು 16 ದಿನಗಳಿಂದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ವಿವಿಧ ಸಂಘಟನೆಗಳು ಮುಳಬಾಗಿಲು ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಇಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಫಲವಾಗಿಯೋ ಇಲ್ಲ ಅಂದರೆ ಬೇರೆ ರೀತಿಯಲ್ಲೋ ಇವತ್ತು ಒಂದು ಆದೇಶ ಹೊರಬಿದ್ದಿದೆ. ಅದರ ಬಗ್ಗೆ ನಮ್ಮ ಜೊತೆ ಮೆಕ್ಯಾನಿಕ್ಸಿಂದ ಅವರು DSSನ ಸಂಚಾಲಕರು ಅವರಿದ್ದಾರೆ, ಅವ್ರ ಹತ್ರ ಕೇಳೋಣ ಮಾಹಿತಿ. ಸರ್, ಈಗ ನೀವು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀರಾ, ಅದಕ್ಕೆ ಇವತ್ತು ಒಂದು ಆದೇಶ ಹೊರಬಿದ್ದಿದೆ. ನೀವು ಏನು ತಾಲೂಕ್ ಪಂಚಾಯತಿ EO ಇದ್ದಾರೆ, ಅವ್ರಿಗೆ ಅಮಾನತ್ ಮಾಡ್ಬೇಕಂತ ನಿಮ್ಮ ಒಂದು ಹೋರಾಟ, ಜೊತೆಗೆ PDOಗಳನ್ನು ಕೂಡ ಇದರ ಜೊತೆ ಸೇರಿಸಿ ಅಂತ ಹೇಳಿದೆ. ಇವತ್ತು ಆದೇಶ ಬಂದಿದೆ ಅಲ್ವಾ, ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಇನ್ನ ಆದೇಶ ಅಧಿಕೃತವಾಗಿ ನಮ್ಮ ಕೈಗೆ ಬಂದಿಲ್ಲ. ಕೈಗೆ ಬರ್ದಿರೋದ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಒಂದನೇ ವಿಚಾರ. ಇನ್ನೊಂದೇನಂದ್ರೆ, 16 ದಿವಸದಿಂದ ನಾವೇನೋ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಎಲ್ಲ ಸಂಘ ಸಂಸ್ಥೆಗಳು ಬಂದು ಸಹಕಾರ ನೀಡಿ ಹೋಗ್ತಾ ಇತ್ತು. ಆದ್ರೆ ಇಲ್ಲಿ ವಿವಿಧ ಸಂಘಟನೆಗಳು ಕೂತ್ಕೊಂಡಿಲ್ಲ. ಕೂತ್ಕೊಂಡಿರೋದೇ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರೈತ ಮಿತ್ರ ಮಾತ್ರ ಅಲ್ಲ. ಇನ್ನು ಯಾವ ಸಂಘಟನೆಗಳು ಬರ್ತಾ ಇದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಂಬರ್ 1 ಕ್ವಶನ್. ಎರಡನೇದು ಬಂದು, ಈಗ ಆದೇಶ ಹೊರಡಿಸಿದ್ದಾರೆ ಅಂತ ಹೇಳ್ತಾರೆ. ಯಾವ ತರ ಆದೇಶ ಬಂದಿದೆ ಇನ್ನೂ ನಮಗೆ ಮಾಹಿತಿ ಇಲ್ಲ. ಆ ಮಾಹಿತಿಯನ್ನು ನೋಡ್ಬೇಕು. ಯಾಕಂದ್ರೆ ನಮ್ಮ ಒಂದು ಉದ್ದೇಶ ಇದ್ದಿದ್ದು ಭ್ರಷ್ಟ EO and 30 panchayat PDOಗಳನ್ನ ಅಮಾನತ್ ಮಾಡಬೇಕು ಅಂತ. ಅದು ಯಾವ ಹಂತದಲ್ಲಿ ಏನೇನು ನಡೆದಿದೆ, ನಿನ್ನೆ ನಮ್ಮ ರಾಜ್ಯ ನಾಯಕರು ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರ ಹತ್ರ ಮಾತಾಡಿದ್ದಾರೆ. ಮೊನ್ನೆ CEO ಬಂದಿದ್ರು, ಇಲ್ಲ ಇದ್ರ ಮೇಲೆ ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ತನಿಖಾ ತಂಡವನ್ನು ರಚನೆ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಅವ್ರನ್ನ ಅಮಾನತ್ ಮಾಡಿ ಅಂತ. ಇವ್ರು ಏನೋ ಸದ್ಯಕ್ಕೇನೋ ಮಾಡ್ತಾ ಇದ್ದಾರೆ, ಇರ್ಲಿ. ಯಾಕಂದ್ರೆ ನಮ್ಗೆ ಇನ್ನೂ ಅದು ಅಧಿಕೃತ ಕೈಗೆ ಬರೋ ತನಕ ನಾವು ಹೇಳಕ್ಕಾಗಲ್ಲ. ಹಾಗಾಗಿ ಇನ್ನೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವಾಟ್ಸಪ್ಪಲ್ಲಿ ಈಗಾಗಲೇ ವೈರಲ್ ಆಗಿದೆ. ಏನು ಆದೇಶ ಏನಂದ್ರೆ, ಇಲ್ಲಿಂದ ಅವ್ರಿಗೆ ಅವರೇ ಸ್ವತಃ ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತ ಪತ್ರ ಬರೆದಿದ್ದಾರೆ. ಅದಕ್ಕೆ ಇಲ್ಲಿಂದ ಬಿಡುಗಡೆ ಮಾಡಿ ಶ್ರೀನಿವಾಸಪುರಕ್ಕೆ ಕಳಿಸಿದ್ದಾರೆ ಅಂತ ಮಾಹಿತಿ ಸದ್ಯಕ್ಕಿರೋದು. ಅದಕ್ಕೆ ನೀವು ಒಪ್ತೀರಾ?
ಈಗ ಆತನೇನೋ ಇಲ್ಲಿಂದ ಹೋಗ್ಬೇಕಂತ ಹೋಗ್ತಾ ಇಲ್ಲ. ಆ ಜ್ಞಾಪಕ ಪತ್ರ ಬಂದ ಮೇಲೆ ನಾನು ನೋಡ್ಬಿಟ್ಟು ಹೇಳ್ತೀನಿ. ನಾವು ಹೇಳ್ತಾ ಇರೋದೇನಂದ್ರೆ, ಇಷ್ಟು ದಿನಾನು ಇಲ್ಲಿ ಇರೋದಕ್ಕೆ ಶತಾಯ ಗತಾಯ ಯಾರನ್ನು ಏನೇನು ಮಾಡ್ದ ಅನ್ನೋದು ಇಡೀ ತಾಲೂಕಿನ ಜನತೆಗೆ ಗೊತ್ತಿದೆ. ಪ್ರತಿದಿನ ನ್ಯೂಸ್ನಲ್ಲೂ ನೋಡ್ತಾ ಇದ್ದಾರೆ, ನಾವು ಹೇಳಿದ್ದೀವಿ. ಆತನೇನು ಹೋಗ್ಬೇಕಂತ ಹೋಗ್ತಾ ಇಲ್ಲ. ಆತನ ಸರಿ ಇಲ್ಲ, ಆತನ ಕಳ್ಳ ಅಂತ ನಾವು ಹೇಳಿದ್ದಕ್ಕೆ ಇನ್ನು ವಿಧಿ ಇಲ್ದಿರೋ ಕೆಲವು ರಾಜಕೀಯ ಮುಖಂಡರು ಮತ್ತೆ ಅಧಿಕಾರಿಗಳು ಆತನ ತಪ್ಪಿಸೋದಕ್ಕೆ ಆತನಿಗೆ ಆತನೇ ಹಾಕೊಂಡು ಹೋಗ್ತಾ ಇರೋ ತರ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇರ್ಲಿ, DS ಅವ್ರು ಬರ್ತಾರಂತೆ, ಇವಾಗ ಏನ್ ಹೇಳ್ತಾರೋ ಕಾದ್ ನೋಡೋಣ.
ಸರ್, ಈಗ ನೀವು ಬರೀ TPS EO ವಿರುದ್ಧನ ಇಲ್ಲ PDOಗಳ ವಿರುದ್ಧನೂ ನಿಮ್ಮ ಹೋರಾಟ ಇದೆ?
ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ PDOಗಳು ಅಂಡ್ EO ಎಲ್ಲರ ಮೇಲೂ ನಮ್ಮ ಇದಿದೆ. ಬಟ್ ತನಿಖೆಯಲ್ಲಿ ಯಾರ್ಯಾರು ಏನು ಅನ್ನೋದು ಗೊತ್ತಾಗ್ಬೇಕಲ್ಲ.
ಈಗ ನಿನ್ನೆ ಒಂದು ಬೆಳವಣಿಗೆ ನಡೀತಿದೆ, ಏನಂದ್ರೆ ಕೆಲವು PDOಗಳು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ದಾರೆ. ಈಗ ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ? ಅವರು
ಈಗ ಆ PDOಗಳ ಬಗ್ಗೆ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಯಾಕೆ ಅವ್ರು ಹೋದ್ರು, ಯಾಕೆ ಅವರು ಸಾಮೂಹಿಕ ರಾಜೀನಾಮೆ ಕೊಟ್ರು ಅಂತ ಅವ್ರನ್ನೇ ಕೇಳ್ಬೇಕು ನೀವು. ಯಾಕಂದ್ರೆ ನನಗೆ ಗೊತ್ತೇ ಇಲ್ಲ ಮಾಹಿತಿನೇ. ಅವ್ರು ಏನಕ್ಕೆ ಹೋಗಿದ್ದಾರೋ, ಆತನಿಂದ ಈತನ್ಗೇನು ಕಿರುಕುಳ ಐತೆ, ಇದು ಈತನಿಂದ ಅವ್ರಿಗೇನು ಕಿರುಕುಳ ಐತೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ನಾವ್ ಇಲ್ಲಿ ಕೂತ್ಕೊಂಡಿರೋ ನಮ್ಗೇನ್ ಗೊತ್ತಾಗತ್ತೆ?
ಸದ್ಯಕ್ಕೆ ನಿಮಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಈಗ ಇವತ್ತು ಬಂದಿರೋ ಆದೇಶದ ಬಗ್ಗೆನೂ ನಿಮ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಹಾಗೇನಾದ್ರೂ ಅದೇ ಆದೇಶ ಇದ್ರೆ ಇನ್ನೂ ನಿರಂತರವಾಗಿ ಹೋರಾಟ ಮುಂದುವರಿಸ್ತೀರಾ?
ಈಗ ಇವಾಗ DS ಅವ್ರು ಬರ್ತಾರೆ, MLA ಅವರು ಬರ್ತೀವಿ ಅಂತ ಫೋನ್ ಮಾಡಿದ್ರು. ಬರ್ಲಿ, ಅವ್ರೇನ್ ಹೇಳ್ತಾರೋ ನೋಡೋಣ. ಯಾಕಂದ್ರೆ ರಾಜನಾಯಕರು ಒಂದು ಮಾತು ಹೇಳಿದ್ದಾರೆ ನಮ್ಗೆ, ಎಲ್ಲ ಮೀಡಿಯಾ ಮುಂದೆ ಮಾತಾಡೋಕ್ಕಿಂತನೂ ಅವ್ರು ಬಂದ ಮೇಲೆ ಅದನ್ನ ಚರ್ಚೆ ಮಾಡಿ ಆಮೇಲೆ ಹೇಳೋದು ಉತ್ತಮ. ಯಾಕಂದ್ರೆ ನಮಗೆ ನ್ಯಾಯ ದೊರಕಿಲ್ಲ ಅಂದ್ರೆ ನಾವು ಧರಣಿಯನ್ನ ಕೈ ಬಿಡೋ ಪ್ರಶ್ನೆ ಇರಲ್ಲ. ಇಲ್ಲ ಅವ್ರೇನಾದ್ರೂ ನಮ್ಮ ಮನವೊಲಿಸಿ ಈ ತರ ಈ ತರ ಮಾಡಿದೀವಿ, ಇನ್ನೇ ಈ ತರ ಈ ತರ ಮಾಡ್ಬೇಕಂತ ಏನಾದ್ರು ಭರವಸೆ ಕೊಟ್ಟರೆ ಆಮೇಲೆ ಯೋಚನೆ ಮಾಡ್ತೀವಿ. ಯಾಕಂದ್ರೆ ನಾವೊಬ್ಬರೇ ಡಿಸಿಷನ್ ತಗೊಳಕ್ಕಾಗಲ್ಲ. ಇದೊಂದು ಸಂಘ ಸಂಸ್ಥೆ ಅಂದ್ರೆ ಒಂದು ಕುಟುಂಬ ಇದ್ದಂಗೆ. ನಾವೆಲ್ಲ ಕೂತ್ಕೊಂಡು ಒಂದು 10 ನಿಮಿಷ ಚರ್ಚೆ ಮಾಡಿ ಯಾವ ತರ ಮಾಡ್ಬೇಕಂತ ಚರ್ಚೆ ಮಾಡಿ ಆಮೇಲೆ ಫೈನಲ್ ತಗೊಳ್ತೀವಿ.
Thank you sir. ಈಗ ಇಷ್ಟು ಇವತ್ತಿನ ಅಪ್ಡೇಟ್ ಏನಂದ್ರೆ, ಆದೇಶ ಬಂದಿದೆ, ಇನ್ನೂ ಇಲ್ಲಿ ಮಾಹಿತಿ ತಲುಪಿಲ್ಲ. ಮುಂದಿನ ಒಂದು ಹೋರಾಟ ಏನಿರುತ್ತೆ ಅಂತ ನಾವು ಕೂತು ಚರ್ಚೆ ಮಾಡಿ ಮುಂದಿನ ಹೋರಾಟದ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. Thank you.